ಹಲೋ ಸ್ನೇಹಿತರೆ, ಆಹಾರ ಜ್ಞಾನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಿಯಾ ಸೀಡ್ಸ್ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಉಪಯೋಗ ಇದೆ ಅದರಿಂದ. ಕೆಲವರಿಗೂ ಇದ್ರ ಬಗ್ಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಸಂಚಿಕೆಯ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ಚಿಯಾ ಸೀಡ್ಸು ಅದ್ಭುತವಾದಂತಹ ಸೀಡ್ಸ್ ಅಂತಲೇ ಹೇಳ್ಬೋದು. ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಇದು ಒಳಗೊಂಡಿದೆ. ಚಿಯಾ ಸೀಡ್ಸ್ನಲ್ಲಿ ಹೆಚ್ಚಿನ ಪ್ರೋಟೀನ್, ಫೈಬರ್, ಹಾಗೆ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಮತ್ತು ವಿಟಮಿನ್ಗಳು, ಖನಿಜಗಳು ಹೇರಳವಾಗಿದೆ. ಚಿಯಾ ಸೀಡ್ಸನ್ನು ನಿಯಮಿತವಾಗಿ ಯೂಸ್ ಮಾಡೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ಜೀರ್ಣಕ್ರಿಯೆಯನ್ನು ಇದು ಸುಧಾರಿಸುತ್ತೆ, ಹಾಗೆ ತಲೆ ಕೂದಲಿನ ಆರೋಗ್ಯ, ಹಾಗೆ ನಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ಹಾಗೆ ಮೂಳೆಗಳನ್ನು ಇದು ಬಲಗೊಳಿಸುತ್ತೆ. ಈ ಚಿಯಾ ಬೀಜಗಳು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ತೂಕವನ್ನು ಕಳೆದುಕೊಳ್ಬೋದು. ಹಾಗೆ ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ಅಂದರೆ ಟಾಕ್ಸಿನ್ಸನ್ನು ಹೊರ ಹಾಕೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತಿದು. ಚಿಯಾ ಸೀಡ್ಸನ್ನು ಹೇಗೆ ತಿನ್ನೋದು ಅಂದರೆ ಅದನ್ನು ಡೈರೆಕ್ಟಾಗಿ ಯೂಸ್ ಮಾಡೋಕ್ಕಾಗೋಲ್ಲ, ನೀರಿನಲ್ಲಿ ನೆನೆಸ್ಬೇಕಾಗತ್ತೆ. ಈ ಥರ ಆಗಿದೆ, ಲೋಳೆ ಲೋಳೆ ಥರ ಆಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದಕ್ಕೆ ಕೆಲವೊಂದು ಸೀಡ್ಸ್ಗಳನ್ನು ನಾನು ಬೇರೆ ಆ್ಯಡ್ ಮಾಡಿದ್ದೀನಿ. ಆ ಸೀಡ್ಸ್ಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಇದಕ್ಕೆ ಸ್ವೀಟ್ಗೆ ಬೇಕಾದರೆ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಳ್ಬೋದು. ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಬಾಳೆಹಣ್ಣು ಮನೆಯಲ್ಲಿ ಇರುತ್ತೆ, ಅದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಇದ್ರ ಜೊತೆಗೆ ಬೇರೆ ಫ್ರೂಟ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಜ್ಯೂಸ್ ಥರ ಮಾಡ್ಕೊಂಡು ಬೇಕಾದರೂ ಕುಡಿಬೋದು. ಜಾಸ್ತಿ ನೀರು ಹಾಕ್ಕೊಂಡು ಅಥವಾ ಹಾಲು ಹಾಕ್ಕೊಂಡು ಇದನ್ನು ಕುಡಿಬೋದು. ಈ ಫೋಟೋದಲ್ಲಿ ನೀವು ಗಮನಿಸ್ಬೋದು, ಮೇಲ್ಗಡೆ ಇರುವಂಥದ್ದು ಚಿಯಾ ಸೀಡ್ಸು, ಕೆಳಗಡೆ ಬ್ಲ್ಯಾಕ್ ಕಲರ್ ಇದೆಯಲ್ವಾ ಅದು ಸಬ್ಜಾ ಸೀಡ್ಸ್ ಅಂತ ಕರೀತಾರೆ. ಆಡು ಭಾಷೆಯಲ್ಲಿ ಕಾಮಕಸ್ತೂರಿ ಬೀಜ ಅಂತ ನಾವು ಹೇಳ್ತೀವಿ, ತಂಪಿನ ಬೀಜ ಅಂತಲೂ ಕರಿತೀವಿ. ಎರಡಕ್ಕೂ ತುಂಬ ಡಿಫ್ರೆನ್ಸ್ ಏನು ಇರೋದಿಲ್ಲ. ಸಬ್ಜಾ ಸೀಡ್ಸು ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ, ಚಿಯಾ ಸೀಡ್ಸು ನೀವು ಮೇಲ್ಗಡೆ ನೋಡ್ತಾ ಇರ್ಬೋದು ಬ್ರೌನ್ ಕಲರು ವೈಟ್ ಕಲರು ಎಲ್ಲ ಮಿಕ್ಸ್ ಇರುತ್ತೆ, ಗೊತ್ತಾಗುತ್ತೆ ನಿಮಗೆ ಈಸಿಯಾಗಿ. ಡೈಲಿ ಒಂದು ಸ್ಪೂನು ನೆನೆಸ್ಬಿಟ್ಟು ಖಾಲಿ ಹೊಟ್ಟೆನಲ್ಲಿ ಇದನ್ನು ತಗೊಳ್ಬೋದು ಅಥವಾ ಜ್ಯೂಸ್ ಥರ ಮಾಡಿಕೊಂಡು ಕುಡಿಬೋದು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಇಲ್ಲಿ ನೋಡಿ, ಹಾಲಿನಲ್ಲಿ ನೆನೆಸ್ಬಿಟ್ಟು ಇದನ್ನು ಕುಡಿಬೋದು ಈ ಥರ. ಹಾಗೆ ಇದಕ್ಕೆ ಸ್ವಲ್ಪ ಲೆಮನ್ ಹಾಕ್ಕೊಂಡು ಬೇಕಾದರೂ ಕುಡಿಬೋದು.
ಇದಕ್ಕೆ ಯಾವುದೇ ರೀತಿ ಫ್ಲೇವರ್ ಅಂತ ಏನಿರೋದಿಲ್ಲ. ನಾವು ಕೆಲವು ಎಕ್ಸ್ಟ್ರಾ ಫ್ಲೇವರ್ಗಳನ್ನು ಸೇರಿಸ್ಕೊಂಡಾಗ ಲೆಮನ್ನು ಅಥವಾ ಬೆಲ್ಲ, ಹಾಲು ಇದನ್ನೆಲ್ಲ ಹಾಕ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡಿಕೊಂಡು ಇದನ್ನು ತಿನ್ಬೋದು. ಇದಕ್ಕೆ ಪುಡ್ಡಿಂಗ್ ಅಂತ ಕರೀತಾರೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನಮ್ಮ ದೇಹ ಕೂಡ ತುಂಬಾ ತಂಪಾಗಿರುತ್ತೆ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ಅದ್ಭುತ ಸಂಜೀವಿನಿ ಅಂತಲೇ ಹೇಳ್ಬೋದು ಈ ಚಿಯಾ ಸೀಡ್ಸ್ಗಳನ್ನು. ಇದನ್ನು ನೀವು ನಿಯಮಿತವಾಗಿ ಬಳಸ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಮತ್ತೊಂದು ಆಹಾರ ಜ್ಞಾನದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.